ಯಾವಾಗ? ಜೂನ್ 5 2024ಕ್ಕೆ. ಜೂನ್ 5 2024ರಲ್ಲಿ ಉಡಾವಣೆಗೊಂಡಿರುವಂತಹ ಈ ಮಿಷಿನ್ ಜೂನ್ 6 2024ಕ್ಕೆ ಬಾಹ್ಯಾಕಾಶಕ್ಕೆ ಹೋಗ್ತಾರೆ. ನೌಕಾಪಡೆಯ ಒಂದು ಪೈಲಟ್ ಆಗಿ ಕೂಡ ಆಯ್ಕೆಗೊಂಡು ಅಲ್ಲಿ ಸುಮಾರು 30ಕ್ಕೂ ಹೆಚ್ಚಿನ ವಿಭಿನ್ನ ರೀತಿಯ ವಿಮಾನಗಳನ್ನು ಹಾರಿಸ್ತಾರೆ. ಬಾಹ್ಯಾಕಾಶದಲ್ಲಿ ಮುಗಿಸಿಲ್ಲ, ಸುಮಾರು 608ಕ್ಕಿಂತಲೂ ಅಧಿಕ ದಿನಗಳನ್ನು ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ಡಿಗ್ರಿ ಸೆಲ್ಸಿಯಸ್ ನಿಂದ +100 ಡಿಗ್ರಿ ಸೆಲ್ಸಿಯಸ್ ನವರೆಗೂ ಕೂಡ ಅಲ್ಲಿ ತಾಪಮಾನ ಏರ್ತಾ ಇಳಿತಾ ಆಗ್ತಾ ಇರ್ತದೆ. ಆ ಒಂದು ಕಷ್ಟಕರ ಸನ್ನಿವೇಶಗಳಲ್ಲಿ ಕೂಡ ಇವರು ಸರ್ವೈವ್ ಆಗ್ತಾ ಕೂಡ ಒಂದು ವಿಶೇಷವಾದ ನಿಲ್ದಾಣವನ್ನು ಮಾಡ್ಕೊಂಡಿದ್ದಾರೆ. ಅದರ ಹೆಸರೇ ISS. 6 ದಿನಗಳನ್ನು ಇವರು ಆ ಒಂದು ಬಾಹ್ಯಾಕಾಶದಲ್ಲಿ ಹೇಗೆ ಕಳೆದ್ರು ಎನ್ನುವಂಥದ್ದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಹಾರಿಸುವುದರ ಮುಖಾಂತರ 3000ಕ್ಕಿಂತಲೂ ಅಧಿಕ ತಾಸುಗಳ ಕಾಲ ಇವರು ಆ ವಿಮಾನವನ್ನು ಹಾರಾಟ ನಡೆಸ್ತಿರ್ತಾರೆ. ಅಂದ್ರೆ ಇವರ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಎನ್ನುವಂಥದ್ದು ಇಲ್ಲಿ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಇವರು ಇದ್ದಂಥದ್ದು ಅಮೆರಿಕದಲ್ಲೇ ಆದರೂ ಕೂಡ ಎಲ್ಲಾ ವೀಕ್ಷಕರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ವಿಶೇಷವಾದ ಕಂಟೆಂಟ್ ನ ಜೊತೆ ಬಂದಿದ್ದೇವೆ. ಆಯಸ್ಸು ಮುಗಿಯುವುದಕ್ಕಿಂತ ಮೊದಲು ಯಾರೂ ಕೂಡ ಸಾಯುವುದಿಲ್ಲ ಎನ್ನುವುದಕ್ಕೆ ನಿಜವಾದ ಉದಾಹರಣೆ ಯಾರು ಅಂದರೆ ಮೊನ್ನೆ ಮಾರ್ಚ್ 18ರಂದು ಬಾಹ್ಯಾಕಾಶದಿಂದ ಭೂಮಿಗೆ ಬಂದಿರುವಂತಹ ಸುನೀತಾ ವಿಲಿಯಮ್ಸ್ ಅವರೇ ಕಾರಣ. ಏಕೆಂದರೆ ಅವರು 286 ದಿನಗಳನ್ನು ಬಾಹ್ಯಾಕಾಶದಲ್ಲಿ ಮುಗಿಸಿ ಅಷ್ಟು ಕಠಿಣ ಪರಿಸ್ಥಿತಿಯನ್ನು ಎದುರಿಸಿ ಭೂಮಿಗೆ ಈಗ ತಾನೇ ಬಂದಿಳಿದಿದ್ದಾರೆ. ಇವರು ಕೇವಲ 286 ದಿನಗಳನ್ನು ಮಾತ್ರ ಬಾಹ್ಯಾಕಾಶದಲ್ಲಿ ಮುಗಿಸಿಲ್ಲ, ಸುಮಾರು 608ಕ್ಕಿಂತಲೂ ಅಧಿಕ ದಿನಗಳನ್ನು ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ನಾವಿವತ್ತಿನ ವಿಡಿಯೋದಲ್ಲಿ ಅವರ ಆ ಜೀವನ ಹೇಗಿತ್ತು, ಸುಮಾರು 608 ದಿನಗಳ ಬಾಹ್ಯಾಕಾಶದ ಪಯಣ ಹೇಗಿತ್ತು ಮತ್ತು ಅವರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನಿಮ್ಗೆ ತಿಳಿಸ್ಲಿಕ್ಕೆ ಇದ್ದೇವೆ. ವಿಲಿಯಮ್ಸ್ ಅವರು ಹುಟ್ಟಿದ್ದು 1965ರ ಸೆಪ್ಟೆಂಬರ್ 19ರಂದು ಅಮೆರಿಕದ ಯೂಕ್ಲಿಡ್ ಎಂಬ ನಗರದಲ್ಲಿ ಇವರ ಜನನವಾಗ್ತದೆ. ಇವರ ತಂದೆ ದೀಪಕ್ ಮತ್ತು ತಾಯಿ ಬೋನಿ ವಿಲಿಯಮ್ಸ್ ಅವರ ಪುತ್ರಿಯಾಗಿ ಇವರು ಜನಿಸ್ತಾರೆ. ಇವತ್ತು ಭಾರತೀಯರಾದ ನಾವೆಲ್ಲರೂ ಕೂಡ ಇವರ ಬರುವಿಕೆಗಾಗಿ ಯಾಕೆ ಕಾಯ್ತಾ ಇದ್ರು ಅಂದ್ರೆ, ಭಾರತೀಯರು ಕೂಡ ಇಷ್ಟು ಸಂಭ್ರಮ ಪಡಲು ಕಾರಣ ಏನಂದ್ರೆ, ಇವರ ತಂದೆ ಮೂಲತಃ ಭಾರತದವರು, ಭಾರತದ ಗುಜರಾತ್ ರಾಜ್ಯದ ಅಹಮದಾಬಾದ್ನವರು. ಅಷ್ಟೇ ಅಲ್ಲದೆ ಇವರ ಮನೆಯಲ್ಲಿ ಅಂದ್ರೆ ಇವರು ಇದ್ದಂಥದ್ದು ಅಮೆರಿಕದಲ್ಲೇ ಆದರೂ ಕೂಡ ಇವರ ಸಂಸ್ಕೃತಿ ಯಾವುದಾಗಿತ್ತಂದರೆ ಮೂಲಭೂತವಾಗಿ ಭಾರತದ ಸಂಸ್ಕೃತಿಯನ್ನೇ ಅನುಸರಿಸುತ್ತಿದ್ದರು. ಅವರ ತಂದೆಯ ಪ್ರೇರಣೆಯಿಂದ ಇವರ ಮನೆಯಲ್ಲಿ ಭಾರತೀಯ ಸಂಸ್ಕೃತಿ ಗಟ್ಟಿ ಹಿಡಿದಿತ್ತು. ಹಾಗಾಗಿ ಇವರು ಎಲ್ಲಾ ವಿಚಾರಗಳಲ್ಲಿಯೂ ಕೂಡ ಮುಂಚೂಣಿಯಲ್ಲಿದ್ದರು. ಹೀಗಾಗಿ ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸಿಕೊಂಡ ಕಾರಣ ಮತ್ತೆ ಇನ್ನೆಲ್ಲ ಕಾರಣದಿಂದ ಭಾರತೀಯರು ಇವರನ್ನು ತುಂಬಾ ಪ್ರಮಾಣದಲ್ಲಿ ಇಷ್ಟಪಡುತ್ತಿದ್ದರು.
ಎಲ್ಲರೂ ಕೂಡ ಬಾಲ್ಯದಲ್ಲಿ ವಿಶೇಷವಾಗಿ ಏನೋ ಒಂದು ಕನಸನ್ನು ಕಾಣುತ್ತೇವೆ. ನಾನೊಬ್ಬ ಪೈಲಟ್ ಇಂಜಿನಿಯರ್ ಆಗ್ಬೇಕು, ನಾನೊಬ್ಬ ಪೈಲಟ್ ಆಗ್ಬೇಕು, ನಾನೊಬ್ಬ ಏರೋಪ್ಲೇನ್ ಇಂಜಿನಿಯರ್ ಆಗ್ಬೇಕು, ಇಂಜಿನಿಯರ್, ಡಾಕ್ಟರ್, ಎಲ್ಲಾ ರೀತಿಯ ಕನಸುಗಳನ್ನು ಕೂಡ ನಾವು ಕಾಣ್ತೇವೆ. ಅದೇ ರೀತಿ ಸುನೀತಾ ವಿಲಿಯಮ್ಸ್ ಅವರು ಕೂಡ ಒಂದು ಕನಸನ್ನು ಕಾಣಿದ್ರು. ಅವರೊಬ್ರು ಏರ್ ಫೋರ್ಸ್ ಪೈಲಟ್ ಆಗ್ಬೇಕೆನ್ನುವಂತಹ ಕನಸನ್ನು ಕಂಡವರು. ಆದರೆ ಅದು ಕಾರಣಾಂತರಗಳಿಂದ ಬದಲಾಗಿ ಅವರು ನಂತರ ಗಗನಯಾನವನ್ನು ಮಾಡಬೇಕು ಎನ್ನುವಂತಹ ಕನಸಾಗಿತ್ತು. ಏಕೆಂದರೆ ಅವರಿಗೆ ಪೂರ್ಣ ಪ್ರಮಾಣದ ಸಪೋರ್ಟ್ ಕೂಡ ಅವರ ಕುಟುಂಬದಲ್ಲಿ ದೊರೆತಿತ್ತು. ಏಕೆಂದರೆ ಅವರ ಕುಟುಂಬದಲ್ಲಿದ್ದವರು ಕೂಡ ವಿಜ್ಞಾನಿಗಳಾಗಿದ್ದರು ಮತ್ತು ಗಗನಯಾನಕ್ಕೆ ಪ್ರೋತ್ಸಾಹ ಮಾಡುವವರಾಗಿದ್ದರು. ಹೀಗಾಗಿ ಅವರಿಗೆ ಗಗನಯಾನದ ಕುರಿತು ಆಸಕ್ತಿ ಹೆಚ್ಚುತ್ತಾ ಹೋಯಿತು. ಹೀಗೆ ಕನಸನ್ನು ಹೊತ್ತಂತಹ ಸುನೀತಾ ವಿಲಿಯಮ್ಸ್ ಅವರ ಶಿಕ್ಷಣ ಅಮೆರಿಕದ MIT ಇಂದ ಪ್ರಾರಂಭವಾಗ್ತದೆ. ಆನಂತರ ತನ್ನ ಒಂದು ಕನಸನ್ನು ಪೂರ್ಣಗೊಳಿಸಬೇಕು ಎನ್ನುವಂತಹ ಉದ್ದೇಶದಿಂದ ಅವರು NASA ಕ್ಕೆ ಸೇರ್ಬೇಕಾಗಿರ್ತದೆ. ಆದ್ರಿಂದ ಅವರ ಶಿಕ್ಷಣ US ನ ನ್ಯಾವೆಲ್ ಅಕಾಡೆಮಿಯಲ್ಲಿ ನಡೀತದೆ. ಆನಂತರ ಅವರು ಅಲ್ಲಿ ವೈಮಾನಿಕ ಇಂಜಿನಿಯರಿಂಗ್ ಪದವಿಯನ್ನು ಪಡೀತಾರೆ. ಆನಂತರ ನೌಕಾಪಡೆಯ ಒಂದು ಪೈಲಟ್ ಆಗಿ ಕೂಡ ಆಯ್ಕೆಗೊಂಡು ಅಲ್ಲಿ ಸುಮಾರು 30ಕ್ಕೂ ಹೆಚ್ಚಿನ ವಿಭಿನ್ನ ರೀತಿಯ ವಿಮಾನಗಳನ್ನು ಹಾರಿಸ್ತಾರೆ. ಇಲ್ಲಿ ಅವರಿಗೆ ಒಂದು ರೀತಿಯ ಒಂದು ಖುಷಿಯೂ ಕೂಡ ಆಗ್ತದೆ, ಅದರ ಬಗ್ಗೆ ಆಸಕ್ತಿ ಕೂಡ ಹೆಚ್ಚಾಗ್ತದೆ. ಅಷ್ಟೇ ಅಲ್ಲದೆ 30ಕ್ಕೂ ಹೆಚ್ಚಿನ ವಿಮಾನಗಳನ್ನು ಹಾರಿಸುವುದು ಅಷ್ಟು ಸುಲಭವಾಗಿರುವುದಿಲ್ಲ. ಇಲ್ಲಿ ಅವರಿಗೆ ವಿಶೇಷ ರೀತಿಯ ಎಕ್ಸ್ಪೀರಿಯನ್ಸ್ ಕೂಡ ಆಗ್ತದೆ. ಅಂದ್ರೆ ಒಂದು ಸ್ಪೇಸ್ ನ ಎಕ್ಸ್ಪೀರಿಯನ್ಸ್ ಕೂಡ ಆಗ್ತದೆ. ಭೂಮಿಯನ್ನು ಬಿಟ್ಟು ಮೇಲಿನ ಭಾಗದ ಎಕ್ಸ್ಪೀರಿಯನ್ಸ್ ಇಲ್ಲಿ ಅವರಿಗೆ ಆಗ್ತಾ ಹೋಗ್ತದೆ. ಎಲ್ಲಾ ಹಂತಗಳಲ್ಲಿ ಕೂಡ ಯಶಸ್ಸು ಬರೀ ಸುಲಭ ಎನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅಂದುಕೊಳ್ತಾ ಇರ್ತೇವೆ. ಆದರೆ ಸುನೀತಾ ವಿಲಿಯಮ್ಸ್ ನ ಇನ್ನು ಮುಂದಿನ ಸ್ಟೋರಿಯನ್ನು ಕೇಳ್ತಾ ಹೋಗುವಾಗ ಅದು ಅಷ್ಟು ಸುಲಭದ ಮಾತಲ್ಲ ಎನ್ನುವಂಥದ್ದು ನಮಗೆ ಅನಿಸ್ತಾ ಹೋಗ್ತದೆ. ಎಲ್ಲರ ರೀತಿ ಇವರು ಒಂದು ಸಾಮಾನ್ಯ ಜೀವನಕ್ಕೆ ತೃಪ್ತಿಕರ ಪಡದೆ ತಾನು ಒಂದು ವಿಭಿನ್ನ ರೀತಿಯ ಜೀವನವನ್ನು ನಡೆಸಬೇಕೆನ್ನುವಂತಹ ಕನಸನ್ನು ಹೊತ್ತಿದ್ದವರು. ಅವರ ಮುಂದಿನ ಹಾದಿ ಯಾವ ರೀತಿ ಇತ್ತು ಎನ್ನುವಂಥದ್ದನ್ನು ಈ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಸುನೀತಾ ವಿಲಿಯಮ್ಸ್ ಅವರು 2024ರ ಜೂನ್ 5ರಂದು nasa ದ ಖ್ಯಾತ ಖಗೋಳ ಜ್ಞಾನಿಗಳು ಆದಂತಹ ಬ್ಯಾರಿ ಬುಚ್ ವಿಲ್ಮೋರ್ ಮತ್ತು ಸುನೀತಾ ವಿಲಿಯಮ್ಸ್ ಅವರು ಸ್ಟಾರ್ ಲೈನ್ ನ ಫ್ಲೋರಿಡಾದ ಕ್ಯಾಪ್ ಕ್ಯಾರ್ವೆಲ್ ನಲ್ಲಿ ಉಡಾವಣೆಗೊಳ್ತಾರೆ. ಉಡಾವಣೆಗೊಳ್ಳುವುದಂದ್ರೆ ಅವರ ಒಂದು ಯಾತ್ರೆ, ಬಾಹ್ಯಾಕಾಶದ ಯಾತ್ರೆ ಅಲ್ಲಿ ಪ್ರಾರಂಭವಾಗ್ತದೆ. ನಾವು ಇಲ್ಲಿ ಬೇರೆ ಬೇರೆ ರೀತಿಯ ನಿಲ್ದಾಣಗಳನ್ನು ನೋಡ್ತೇವೆ. ಅದು ರೈಲು, ಬಸ್ಸು, ಕಾರು ಆಗಿರ್ಬೋದು, ಹಾಗೆ ವಿಮಾನ ನಿಲ್ದಾಣಗಳನ್ನೆಲ್ಲ ನೋಡ್ತೇವೆ. ಅದೇ ರೀತಿ ನಾವು ಬಾಹ್ಯಾಕಾಶದಲ್ಲಿ ಕೂಡ ಒಂದು ವಿಶೇಷವಾದ ನಿಲ್ದಾಣವನ್ನು ಮಾಡ್ಕೊಂಡಿದ್ದಾರೆ. ಅದರ ಹೆಸರೇ ISS. Boeing Starliner mission ಅಂದ್ರೆ ಏನಂದ್ರೆ, ಬೋಯಿಂಗ್ CST-100 ಅಂತಾನು ಕೂಡ ಇದನ್ನು ಕರೀತಾರೆ. ಸ್ಟಾರ್ ಲೈನರ್ ಅಂದ್ರೆ nasa ದೊಂದಿಗೆ ಸಹಕಾರದಲ್ಲಿ ಅಭಿವೃದ್ಧಿಗೊಳಿಸಿರುವಂತಹ, ಅಭಿವೃದ್ಧಿಪಡಿಸಿ ಅವರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂತಹ ಒಂದು ಪ್ರೈವೇಟ್ ಕುಲುಮೆಯಾನ ನೌಕೆ ಅಂತ ಹೇಳ್ಬೋದು.
ಅಷ್ಟೇ ಅಲ್ಲದೆ ಇದರ ಕೆಲಸ ಏನಾಗಿರ್ತದೆ ಅಂದ್ರೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ISS ಮತ್ತು ಇತರ ಗ್ರಹಗಳಿಗೆ ಮನುಷ್ಯರನ್ನು ಸಾಗಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಅಂದ್ರೆ ಇತರ ಪ್ರದೇಶಗಳಲ್ಲಿ ಮನುಷ್ಯರನ್ನು ಸಾಗಿಸಲು ವಿನ್ಯಾಸಗೊಳಿಸಲಾಗಿದೆ, ಅಂದ್ರೆ ಬಾಹ್ಯಾಕಾಶಕ್ಕೆ. ನಾವಿವತ್ತು ನಮ್ಮ ಊರಿನಲ್ಲಿ ಹಲವಾರು ರೀತಿಯ ನಿಲ್ದಾಣಗಳನ್ನು ನೋಡ್ತೇವೆ, ಆದ್ರೆ ಬಾಹ್ಯಾಕಾಶದಲ್ಲಿ ಕೂಡ ISS ನಿಲ್ದಾಣಗಳನ್ನು ನಾವು ಮಾಡ್ಕೊಂಡಿದ್ದೇವೆ. ಅಂದ್ರೆ ನಮ್ಮ ಒಂದು ಭೂಮಿಯ ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆ ಅನ್ನುವಂಥದ್ದು ನಮ್ಗೆ ಇಲ್ಲೇ ತಿಳಿತಾ ಹೋಗ್ತದೆ. ಮಿಷನ್ ಪ್ರಾರಂಭವಾಯ್ತು ಯಾವಾಗ? ಜೂನ್ 5 2024ಕ್ಕೆ. ಜೂನ್ 5 2024ರಲ್ಲಿ ಉಡಾವಣೆಗೊಂಡಿರುವಂತಹ ಈ ಮಿಷನ್ ಜೂನ್ 6 2024ಕ್ಕೆ ಬಾಹ್ಯಾಕಾಶಕ್ಕೆ ಹೋಗ್ತಾ ಇರ್ತದೆ. ಅಲ್ಲಿ ಹೀಲಿಯಂ ಗಾಳಿ ಲೀಕ್ ಆಗ್ತಾ ಇರುವಂತದ್ದು ಅಲ್ಲಿ ಕಂಡು ಬರ್ತಾ ಇರ್ತದೆ. ತಂತ್ರಜ್ಞಾನದ ಕೊರತೆ ಆಗ್ತಾ ಬರ್ತದೆ. ಹೀಲಿಯಂ ಗಾಳಿ ಲೀಕ್ ಆಗ್ತಿರುವಂತದನ್ನು ಕಂಡು ಬರ್ತದೆ ಮತ್ತು ಇದು ತಂತ್ರಜ್ಞಾನದ ಕೊರತೆಯು ಕೂಡ ಕಂಡು ಬಂದ ಕಾರಣ, ಈ ಕಾರಣದಿಂದ nasa ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತದೆ, ನೀವು 286 ದಿನಗಳ ಕಾಲ ಅಲ್ಲಿಯೇ ಉಳಿಬೇಕು ಎನ್ನುವಂಥದ್ದನ್ನು ಹೇಳ್ತದೆ. ಯಾಕೆ 286 ದಿನಗಳ ಕಾಲ ಅಲ್ಲಿಯೇ ಉಳಿಬೇಕು ಅಂತ ಹೇಳ್ತದೆ ಅಂದ್ರೆ, ನಂತರ ಅಲ್ಲಿಗೊಂದು ನೌಕೆಯನ್ನು ಕಳಿಸಿ ಆ ನೌಕೆಯ ಮುಖಾಂತರ ಅವರನ್ನು ಇಲ್ಲಿಗೆ ಕರೆತರುವ ಪ್ಲಾನ್ ಅನ್ನು nasa ಕೂಡಲೇ ಮಾಡಿಕೊಳ್ಳುತ್ತದೆ. ಬೇರೆ ಕಡೆಗೆ ಹೋಗಿ, ಅದು ಕೂಡ ಸಂಪರ್ಕ ಇಲ್ಲದಂತ ಪ್ರದೇಶಕ್ಕೆ, ಸಂಪರ್ಕ ಇಲ್ಲ ಅಂತ ಹೇಳಿದ್ರೆ ಜನರು ವಾಸಿಸದೇ ಇರುವಂತ ಪ್ರದೇಶಕ್ಕೆ ಹೋಗಿ ನಮ್ಮನ್ನು 2 ದಿನ ಕೂಡು ಹಾಕಿದ್ರೆ ನಮ್ಗೆ ಅಲ್ಲಿ ಇರ್ಲಿಕ್ಕೆ ಆಗುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ 286 ದಿನಗಳನ್ನು ಇವರು ಆ ಒಂದು ಬಾಹ್ಯಾಕಾಶದಲ್ಲಿ ಹೇಗೆ ಕಳೆದ್ರು ಎನ್ನುವಂಥದ್ದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಇವರು 286 ದಿನಗಳನ್ನು ಬಾಹ್ಯಾಕಾಶದಲ್ಲಿ ಕಳೆದಿರ್ತಾರೆ. ಜೂನ್ 5 2024ರಿಂದ ಮೊನ್ನೆ ಮಾರ್ಚ್ 18 2025ರವರೆಗೆ ಯಾವ ರೀತಿಯಲ್ಲಿ ಕಳೆದ್ರು, ಇವರಿಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗೆ ಮ್ಯಾಟರ್ ಆಯ್ತು ಮತ್ತು ಯಾವ ರೀತಿ ಕಳೆದ್ರು ಎನ್ನುವಂಥದ್ದನ್ನು ಒಂದು ಚಿಕ್ಕ ಪಾಯಿಂಟ್ ಮುಖಾಂತರ ಹೇಳ್ತಾ ಹೋಗ್ತೇನೆ. ಇವರಿಗೆ ಬಾಹ್ಯಾಕಾಶಕ್ಕೆ ಹೋಗುವ ಮೊದಲು ಹಲವಾರು ರೀತಿಯ ಟ್ರೈನಿಂಗ್ ಗಳನ್ನು ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ಇವರ ವೈದ್ಯಕೀಯ ಪರೀಕ್ಷೆಯನ್ನು ನಿರಂತರವಾಗಿ ಅವರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಇವರು ಎಲಿಜಿಬಲ್ ಆಗಿ ಹೋಗ್ಲಿಕ್ಕೆ ಎನ್ನುವಂಥದ್ದನ್ನು ನಿರಂತರವಾಗಿ ನಡೆಸ್ತಾ ಬರ್ತಾ ಇರ್ತಾರೆ. ಈ ಕಾರಣದಿಂದ ಅಂತ ಹೇಳ್ಬೋದು. ಮತ್ತು ಅಲ್ಲಿ ಅವರಿಗೆ ವಿಶೇಷವಾದ ಪೌಷ್ಟಿಕ ಆಹಾರವನ್ನು ಅವರಿಗೆ ನೀಡಿರ್ತಾರೆ. ಅಂದ್ರೆ ಬಾಹ್ಯಾಕಾಶದಲ್ಲಿ ಇರುವ ವಿಶೇಷವಾದ ಪೌಷ್ಟಿಕ ಆಹಾರಗಳನ್ನು ನೀಡಿರ್ತಾರೆ. ಅಂದ್ರೆ ಕ್ಯಾಪ್ಸೂಲ್ ಮುಖಾಂತರ ಎಲ್ಲ ನೀಡಿರ್ಬೋದೇನೋ. ಹಾಗೆ ಬಾಹ್ಯಾಕಾಶ ಯಾತ್ರೆಗೆ ವಿಶೇಷವಾದ ಆಯ್ಕೆಗಳಿರ್ತದೆ. ಬಾಹ್ಯಾಕಾಶಕ್ಕೆ ಈಗ ನಾನು ಹೋಗಿ ಬಿಡ್ತೇನೆ ಅಂದ್ರೆ ಬಾಹ್ಯಾಕಾಶಕ್ಕೆ ಆಗುದಿಲ್ಲ, ಅಲ್ಲಿ ವಿಶೇಷವಾದ ಆಯ್ಕೆಗಳಿರ್ತದೆ. ಎಕ್ಸ್ಪೀರಿಯನ್ಸ್ ಕೂಡ ಮ್ಯಾಟರ್ ಆಗ್ತದೆ. ಅದಕ್ಕಿಂತಲೂ ಕೂಡ ಮಿಗಿಲು ಯಾವುದಂದ್ರೆ ಇವರ ಅನುಭವ ಎನ್ನಬಹುದು. ನಾನು ಫಸ್ಟಿಗೆ ವಿಡಿಯೋ ಶುರು ಮಾಡುವ ಮೊದಲೇ ಹೇಳಿದೆ, ಇವರು ಬಾಹ್ಯಾಕಾಶದಲ್ಲಿ ಕಳೆದದ್ದು ಕೇವಲ 286 ದಿನಗಳು ಮಾತ್ರ ಅಲ್ಲ, ಇವರು ಬಾಹ್ಯಾಕಾಶದಲ್ಲಿ ಕಳೆದದ್ದು ಸುಮಾರು 608 ದಿನಗಳು ಅಂತ. ಅಂದ್ರೆ ಇದಕ್ಕಿಂತ ಮೊದಲೇ ಇವರು ಬಾಹ್ಯಾಕಾಶಕ್ಕೆ ಹೋಗಿದ್ರು. ಇವರು ಮೊದಲ ಬಾಹ್ಯಾಕಾಶ ಹೋದದ್ದು 2006 ಡಿಸೆಂಬರ್ 9ರಂದು ಸ್ಪೇಸ್ ಶಟಲ್ ಡಿಸ್ಕವರಿ ಮುಖಾಂತರ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್, ಅಂದ್ರೆ ISSಗೆ ಹೋಗಿದ್ರು. ಈ ಸಂದರ್ಭದಲ್ಲಿ 195 ದಿನಗಳ ಕಾಲ ಉಳಿತಾರೆ. ಎರಡನೇ ಮಿಷನ್ ಅಲ್ಲಿ ಅವರು ಎಕ್ಸ್ಪೆಡಿಷನ್ಸ್ 32/33 ಅಲ್ಲಿ 2012ರಲ್ಲಿ 127 ದಿನಗಳ ಕಾಲ ಇರ್ತಾರೆ. ಮೂರನೇ ಮಿಷನ್ ಅಲ್ಲಿ ಅವರು 286 ದಿನಗಳ ಕಾಲ ಅವರು ಬಾಹ್ಯಾಕಾಶದಲ್ಲಿ ಇರ್ತಾರೆ. ಒಟ್ಟು 608 ದಿನವನ್ನು ಅವರು ಅಂತರಿಕ್ಷಯಾನದಲ್ಲಿ ಬಾಹ್ಯಾಕಾಶದಲ್ಲಿ ಅವರು ಕಳೆದಿರ್ತಾರೆ. ಅಷ್ಟೇ ಅಲ್ಲದೆ ಇವರು 7 ಸ್ಪೇಸ್ ವಾಕ್ಗಳನ್ನು ಕೂಡ ಅಂತರಿಕ್ಷ ನಡಿಗೆಯನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಸ್ಪೇಸ್ ವಾಕ್ ಅಂದ್ರೆ ಅಂತರಿಕ್ಷ ನಡಿಗೆಯನ್ನು ನಡೆಸಿದ್ದಾರೆ. ಅದು ಕೂಡ ಒಟ್ಟು 50 ತಾಸುಗಳ ಸ್ಪೇಸ್ ವಾಕ್ ಅನ್ನು ಕೂಡ ಇವರು ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ಅದಕ್ಕಿಂತ ಮಿಗಿಲು ಹೇಳ್ಬೇಕಂದ್ರೆ ಇವರು ಅಮೆರಿಕಾದ ನೌಕಾಪಡೆಯಲ್ಲಿ ನಾನು ಆಗ್ಲೇ ಹೇಳಿದಾಗೆ ಪೈಲಟ್ ಆಗಿರುವಾಗ ಇವರು 30ಕ್ಕೂ ಅಧಿಕ ವಿಭಿನ್ನ ವಿಮಾನಗಳನ್ನು ಹಾರಿಸ್ತಾರೆ. ಅಷ್ಟೇ ಅಲ್ಲದೆ ವಿಭಿನ್ನ ವಿಮಾನಗಳನ್ನು ಹಾರಿಸುವುದರ ಮುಖಾಂತರ 3000ಕ್ಕಿಂತಲೂ ಅಧಿಕ ತಾಸುಗಳ ಕಾಲ ಇವರು ಆ ವಿಮಾನವನ್ನು ಹಾರಾಟ ನಡೆಸ್ತಿರ್ತಾರೆ. ಅಂದ್ರೆ ಇವರ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಎನ್ನುವಂಥದ್ದು ಇಲ್ಲಿ ನಮ್ಗೆ ಅರ್ಥ ಆಗ್ತಾ ಹೋಗ್ತದೆ. ನಾವಿಲ್ಲಿ ಭೂಮಿಯಿಂದ ಆಕಾಶವನ್ನು ನೋಡಿದಾಗ ಅಲ್ಲಿ ಕಾಣುವಂತಹ ನಕ್ಷತ್ರಗಳು, ಚಂದ್ರ ಆಗಿರ್ಬೋದು, ಸೂರ್ಯ ಆಗಿರ್ಬೋದು, ಕಾಮನಬಿಲ್ಲು, ಇದನ್ನೆಲ್ಲವನ್ನು ನೋಡಿದಾಗಲೇ ನಮ್ಗೆ ಸಂತೋಷವಾಗ್ತದೆ. ನಾವು ಕೂಡ ಅಂದುಕೊಂಡಿರುತ್ತೆ ಒಂದಿನ ಅಂತರಿಕ್ಷ ಯಾನವನ್ನು ಮಾಡಬೇಕು ಅನ್ನುವಂಥದ್ದು. ಆದ್ರೆ ಅಂತರಿಕ್ಷವನ್ನು ನೋಡುವುದು ಅಂದ್ರೆ ಬಾಹ್ಯಾಕಾಶವನ್ನು ನೋಡುವುದು ಎಷ್ಟು ಸುಂದರವೋ ಅಷ್ಟೇ ಕಠಿಣ ಪರಿಸ್ಥಿತಿ ಇದೆ ಎನ್ನುವಂಥದ್ದು ಈ ಒಂದು ಇವರ ಸ್ಟೋರಿ ಮುಖಾಂತರ ತಿಳಿತಾ ಹೋಗ್ತದೆ. ಅಷ್ಟೇ ಅಲ್ಲದೆ ಇವರಲ್ಲಿ ಯಾವ ರೀತಿ ಸರ್ವೈವ್ ಆಗ್ಬೇಕಿತ್ತು ಅಂದ್ರೆ, ನಾವಿಲ್ಲಿ ನಮ್ಮ ಭೂಮಿಯಲ್ಲಿ ಪೃಥ್ವಿಯಲ್ಲೇ ನಾವು ಒಂದು 0 ಡಿಗ್ರಿ ಸೆಲ್ಸಿಯಸ್ ನಿಂದ 40-50 ಡಿಗ್ರಿ ಸೆಲ್ಸಿಯಸ್ ಆಗುವಾಗ್ಲೇ ನಾವು ಬೊಬ್ಬೆ ಹಿಡಿತಾ ಇರ್ತೇವೆ, ಆ ಸೆಕೆ ಆ ಚಳಿ ಅಂತ ಹೇಳಿ. ಆದ್ರೆ ಅಲ್ಲಿ -100 ಡಿಗ್ರಿ ಸೆಲ್ಸಿಯಸ್ ನಿಂದ +100 ಡಿಗ್ರಿ ಸೆಲ್ಸಿಯಸ್ ನವರೆಗೂ ಕೂಡ ಅಲ್ಲಿ ತಾಪಮಾನ ಏರ್ತಾ ಇಳಿತಾ ಆಗ್ತಾ ಇರ್ತದೆ. ಆ ಒಂದು ಕಷ್ಟಕರ ಸನ್ನಿವೇಶಗಳಲ್ಲಿ ಕೂಡ ಇವರು ಸರ್ವೈವ್ ಆಗ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಇವರು ಆ ಒಂದು ಸ್ಪೇಸ್ ನಲ್ಲಿ ಇದ್ದಂತಹ ಇವರು ಹೋಗಿರುವಂತಹ ಸ್ಟಾರ್ ಲೈನರ್ ಅನ್ನು ಕೂಡ ಹಿಂತಿರುಗಿಸಬೇಕಾಗಿರ್ತದೆ. ಅದರ ಕಾರ್ಯವನ್ನು ಕೂಡ ಇವರು ಮುಗಿಸಿ ಅದನ್ನು ಕೂಡ ಇವರು ಹಿಂದಿರುಗಿಸ್ತಾರೆ. ಹೀಗೆ ಕಷ್ಟಕರ ಜೀವನವನ್ನು ಅಲ್ಲಿ ಕಳೆದು ಅಂತಿಮವಾಗಿ ಇವರು ಭೂಮಿಗೆ ವಾಪಸ್ ಆಗ್ತಾರೆ. ಇವತ್ತೆಲ್ಲ ಕೋಟ್ಯಾಂತರ ಹೃದಯಗಳಿಗೂ ಕೂಡ ಇದೊಂದು ಸಂತಸದಾಯಕವಾದಂತಹ ವಿಷಯವಾಗಿದೆ. ಈ ಒಂದು ಇವತ್ತಿನ ವಿಡಿಯೋದಲ್ಲಿ ಕೊನೆಯದಾಗಿ ಅವರು ಏನನ್ನು ಬೋಧಿಸ್ತಾರೆ ಅಂದ್ರೆ, ನಾವು ಕನಸನ್ನು ಕಾಣುವುದು ಕನಸಲ್ಲ, ಅದನ್ನು ನನಸುಗೊಳಿಸಲು ಅದರ ಮಾರ್ಗದ ಮುಖಾಂತರ ನಡೆಯಬೇಕು. ಪ್ರತಿಯೊಂದು ಹಂತಗಳಲ್ಲೂ ಕೂಡ ಯಶಸ್ಸು ಕಂಡು ಬರುತ್ತದೆ ಎನ್ನುವಂಥದ್ದು ನಿಜವಾಗ್ಲೂ ಕೂಡ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ ಎನ್ನುವಂಥದ್ದು. ಆದರೆ ಸತತ ಪ್ರಯತ್ನ ಇರಬೇಕು ಎನ್ನುವಂಥದ್ದು ಈ ಒಂದು ವಿಡಿಯೋದಲ್ಲಿ ನಮ್ಗೆ ಅರ್ಥವಾಗ್ತದೆ. ಅಷ್ಟೇ ಅಲ್ಲೇ ಆಯಸ್ಸು ಮುಗಿಯುವುದಕ್ಕಿಂತ ಮೊದಲು ಯಾರಿಗೂ ಕೂಡ ಸಾವು ಎನ್ನುವಂಥದ್ದು ಅವರ ಹತ್ತಿರ ಕೂಡ ಸುಳಿಯುವುದಿಲ್ಲ ಎನ್ನುವಂಥದ್ದು ಈ ವಿಡಿಯೋದ ಮುಖಾಂತರ ನಮಗೆ ತಿಳಿತಾ ಹೋಗ್ತದೆ.
ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು, thanks for watching ಅಂತ ಹೇಳ್ತಾ, ನೀವು ನಮ್ಮ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣದಾದ ಕಂಟೆಂಟನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗುವ.